ಒಂದೆಡೆ ಆರೋಪ ಪ್ರತ್ಯಾರೋಪ, ಮತ್ತೊಂದೆಡೆ ಹ್ಯಾಡಾಳಿನ ನ್ಯಾಯಬೆಲೆ ಅಂಗಡಿ ಉಪಕೇಂದ್ರದಲ್ಲಿ ಆದ ವಾಗ್ವಾದ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ವೇಳೆ ಸ್ಫೋಟ. ಹೌದು, ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಈ ಹಿಂದೆ ನೂತನ ಅಧ್ಯಕ್ಷರ ಆಯ್ಕೆಯಿಂದ ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣ ಆಗಿತ್ತು. ಆನಂತರ ಮುಂದುವರೆದ ರಾಜಕೀಯ ಚಟುವಟಿಕೆ ಹೆಜ್ಜೆ ಹೆಜ್ಜೆಗೂ ಪೈಪೋಟಿ ಜೋರಾಗಿತ್ತು. ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನೆ ವೇಳೆ ರಾಜಕೀಯ ಗೊಂದಲಗಳ ಚಟುವಟಿಕೆಗಳಿಗೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಸಾಕ್ಷಿಯಾಗಿತ್ತು. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಕಚೇರಿ ಕಟ್ಟಡವನ್ನು ಶಾಸಕ ಎನ್ ಶ್ರೀನಿವಾಸ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಕೆಲ ಸದಸ್ಯರು ಉದ್ಘಾಟನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಹಾಗೂ ಕೆಲ ಸದಸ್ಯರು ಕಚೇರಿ ಪಕ್ಕದಲ್ಲಿಯೇ ಇದ್ದರೂ ಕೂಡ ಉದ್ಘಾಟನೆ ವೇಳೆಗೆ ಬರಲಿಲ್ಲ. ಬರದಿದ್ರೆ ನಾವೇನು ಮಾಡಲು ಸಾಧ್ಯ ಎಂದು ಪೂಜೆ ಸಲ್ಲಿಸಿದ ಶಾಸಕರು ಅಭಿನಂದನೆ ಸ್ವೀಕರಿಸಿ ಶಾಸಕರು ತೆರಳಿದ್ರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ, ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆಗೆ ಸಮಯ ಕೇಳಿದರೂ ಎರಡು ಬಾರಿ ಸಾಧ್ಯ ಆಗಲಿಲ್ಲ. ಆನಂತರ ಮಲ್ಲಯ್ಯ ಹಾಗೂ ಅಧ್ಯಕ್ಷರು ತಿಳಿಸಿದ ಸಮಯಕ್ಕೆ ಉದ್ಘಾಟನೆಗೆ ಬಂದಿದ್ದೇನೆ. ಅಧ್ಯಕ್ಷರು ಕೆಲ ಸದಸ್ಯರು ಉದ್ಘಾಟನೆ ಸಮಯಕ್ಕೆ ಬರದಿದ್ರೆ ನಾವೇನು ಮಾಡಲು ಸಾಧ್ಯ? ಇದು ಸರ್ಕಾರಿ ಕಾರ್ಯಕ್ರಮ, ಯಾರು ಬರದಿದ್ರೂ ಕಾರ್ಯಕ್ರಮ ನಡೆಯುತ್ತದೆ. ನಾವು ಅಭಿವೃದ್ಧಿಗಾಗಿ ಕೆಲಸ ಮಾಡುವವರು, ಜನರ ಹಿತ ಕಾಪಾಡಲು ಶ್ರಮಿಸುತ್ತೇನೆಂದು ಶಾಸಕ ಎನ್ ಶ್ರೀನಿವಾಸ್ ತಿಳಿಸಿದರು.
ಮೂರುವರೆ ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟು ಯಾಡಾಳು ಗ್ರಾಮದಲ್ಲಿ ಬಹು ವರ್ಷಗಳ ಬೇಡಿಕೆಯಾಗಿದ್ದಂತಹ ನ್ಯಾಯಬೆಲೆ ಅಂಗಡಿಯನ್ನು ಇವತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿ ಸಾರ್ವಜನಿಕರ ಅನುಕೂಲಕ್ಕೆ ಅದನ್ನು ಲೋಕಾರ್ಪಣೆ ಮಾಡಿ ಇವತ್ತು ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನವಾಗಿರ್ತಕ್ಕಂಥ ಕಟ್ಟಡವನ್ನು ಉದ್ಘಾಟನೆ ಮಾಡಿ ಅದನ್ನು ಸಾರ್ವಜನಿಕರ ಅನುಕೂಲಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಯಾಡಾಳು ಗ್ರಾಮಸ್ಥರಿಗೆ ನ್ಯಾಯ ನ್ಯಾಯಬೆಲೆ ಅಂಗಡಿ ಇವತ್ತು ಪ್ರಾರಂಭ ಆಗಿದ್ದು ಒಳ್ಳೇದಲ್ವಾ? ಒಳ್ಳೇದಲ್ವೇನ್ರಿ? ಪ್ರಶ್ನೆ ಮಾಡ್ತಾರೆ ಅಂದ್ರೆ ಏನ್ರಿ ಅದು ಅರ್ಥ? ಒಬ್ಬ ಎಮ್ ಎಲ್ ಎನ್ ಬಂದ್ಬಿಟ್ಟು ಪರ್ಮಿಷನ್ ಕೊಡ್ರಿ ಅಂದ್ರೆ ನಾನು ಪರ್ಮಿಷನ್ ತಗೊಂಡು ಉದ್ಘಾಟನೆ ಮಾಡ್ಬೇಕೇನ್ರಿ? ಅವ್ರವರು ವೈಯಕ್ತಿಕ ಹಿತಾಸಕ್ತಿಗಳು ಏನೇನು ಇರ್ತಾವೋ ಜನ ಅದನ್ನು ಅರ್ಥ ಮಾಡ್ಕೋತಾರೆ. ಜನ ಯಾರು ದಡ್ರೇನಲ್ಲ. ನಾನು ಹೋಗಿ ಯಾವುದೋ ನಮ್ಮ ರಾಜಕೀಯದ ಕಾರ್ಯಕ್ರಮ ಮಾಡ್ತಾ ಇರಲಿಲ್ಲ ಅವ್ರ ಪರ್ಮಿಷನ್ ಕೇಳೋಕ್ಕೆ. ನಾನೇನೋ ನಾನು ಕಾಂಗ್ರೆಸ್ ಪಕ್ಷದ ಶಾಸಕ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಸಮಾರಂಭ ಮಾಡೋಕ್ಕೆ ಹೋಗಿದ್ರೆ ಸರ್ಕಾರಿ ಕಟ್ಟಡದ ಒಳಗಡೆ ನೀವು ತಗೊಳ್ದಿರ ಮಾಡ್ತಾ ಇದ್ರಿ ಅಂತ ಕೇಳಿದರೆ ನಾನು ತಪ್ಪಿತ್ತು ತಲೆ ಬಾಗ್ತಾ ಇದ್ದೆ. ಊರಿನ ಜನರ ಅನುಕೂಲಕ್ಕಾಗೋಸ್ಕರ ನಾನು ಡ ನ್ಯಾಯಬೆಲೆ ಅಂಗಡಿ ಓಪನ್ ಮಾಡಿದ್ದಕ್ಕೆ ಪರ್ಮಿಷನ್ ತಗೋತೀರಾ ಅಂದರೆ ಅವ್ರು ಯಾವ ಮಟ್ಟದಲ್ಲಿದ್ದಾರೆ, ಅವರು ಸಾರ್ವಜನಿಕವಾಗಿ ಅನುಕೂಲ ಆಗ್ತಕ್ಕಂಥದ್ದು ಬೇಕಾಗಿಲ್ಲ.
ನಾಮಫಲಕ ಜಟಾಪಟಿ ಹೌದು. ಶಾಸಕರು ಅಧಿಕಾರಿಗಳಿರುವ ಒಂದು ನಾಮಫಲಕ, ಅಧ್ಯಕ್ಷರು ಸದಸ್ಯರಿರುವ ಇನ್ನೊಂದು ನಾಮಫಲಕ ಇರುವುದನ್ನು ಕಂಡ ಶಾಸಕರು ಈ ರೀತಿ ಮಾಡಲು ಸಾಧ್ಯವೇ, ಇದನ್ನು ಬದಲು ಮಾಡಿ ಒಂದು ನಾಮಫಲಕ ಮಾಡಬೇಕಿತ್ತೆಂದು ತಿಳಿಸಿದರು. ಉದ್ಘಾಟನೆ ನಂತರ ಒಂದು ನಾಮಫಲಕದ ಕಲ್ಲನ್ನು ತೆಗೆಯಲಾಯಿತು. ಶಾಸಕರು ತೆರಳಿದ ನಂತರ ಸ್ಥಳಕ್ಕೆ ಬಂದ ಅಧ್ಯಕ್ಷ ಎಚ್ ಡಿ ಹರ್ಷ ಮತ್ತು ಕೆಲ ಸದಸ್ಯರು ಸ್ಥಳಕ್ಕೆ ಆಗಮಿಸಿ ನಾಮಫಲಕ ತೆಗೆದಿರುವುದನ್ನು ವಿರೋಧಿಸಿ ಮತ್ತೆರಡು ನಾಮಫಲಕಗಳನ್ನು ಅಧ್ಯಕ್ಷರು ಉದ್ಘಾಟನೆ ಮಾಡಿದರು. ಇವರ ಜಟಾಪಟಿಯಲ್ಲಿ ಅಧಿಕಾರಿಗಳು ಹೈರಾಣಾದರು.
ಹೆಂಗ್ ಹಾಕ್ಸೋಕ್ಕಾಗುತ್ತೆ ಸರ್? ಹಂಗ ಅವ್ರ ಕಲ್ ಸಂಬಂಧ ಯಾವ ಕಲ್ಲು ಉದ್ಘಾಟನೆ ಮಾಡಬಾರ್ದಾಯ್ತು? ಮೆಂಬರ್ಗಳ್ದು ಕಲ್ ತೆಗ್ದು ಅವ್ರು ಉದ್ಘಾಟನೆ ಮಾಡೋದೇನು ಸರ್ವಾಧಿಕಾರನ ಸರ್ ಇದು? ಸರ್, ನೀವು ಎರಡ್ ಸಾವಿರ ಹಿಂದೆ ಈ ಒಂದು ವರ್ಷ ಹಿಂದೆ ಬಂದು ನೀವು ನೆನ್ಮಾರ್ಕ್ ಬಂದಾಗ ಯಾವ ಥರ ನೀವು ನಡ್ಕೊಂತಿದ್ರಿ ಸರ್? ಆ ಬಿಹೇವಿಯರ್ ಇದೆಯಾ ಸರ್ ನಿಮ್ಮ ಹತ್ರ? ನಿಮ್ಮ ಮನಸಾಕ್ಷಿ ನೀವೇ ಕೇಳ್ಕೊಳ್ಳಿ ಶಾಸಕರೇ, ನಿಮ್ಮ ಮನಸಾಕ್ಷಿ ಎಲ್ಲಿದೆ? ದೌರ್ಜನ್ಯ ಮಾಡಿಸೋದು, ಹಿಂಬಾಗ್ಲಿಂದ ಮಾಡೋದು. ನಾನು ಅಧ್ಯಕ್ಷ ಆಗ್ಬೇಕಾದ್ರೆ ಏನೇನು ತೊಂದರೆ ಕೊಟ್ಟಿದ್ದೀನಿ ನಾನು ಬಿಚ್ಚಿಡ್ಬೇಕಾ ಇವಾಗ? ನಾನು ಬಿಚ್ಚಿಕ್ ಬಿಚ್ಚಿಡ್ಬೋದಾಯ್ತು ನಾನು ಇವತ್ತು. ನಾನು ಅಧ್ಯಕ್ಷ ಆಗ್ಬೇಕಾದ್ರೆ ಏನೇನು ತೊಂದರೆ ಕೊಟ್ಟಿದ್ದೀನಿ ನನಗೆ ಗೊತ್ತಿದೆ. ನಾನು ನಾನು ಯಾರ ಹತ್ರ ಹೇಳ್ಕೊಂಡಿಲ್ಲ ಇವತ್ತು. ನಾವು ಆ ಥರ ಎಲ್ಲ ಇಲ್ಲ ಸರ್. ಎಷ್ಟೋ ಕಾರ್ಯಕ್ರಮ ನಮ್ ಬಿಟ್ಟೆ ಮಾಡಿದಾರಲ್ಲ ಸರ್, ನಾವೇನು ಹೋಗಿದ್ದೀವಾ? ಎಷ್ಟೋ ಕಾರ್ಯಕ್ರಮ ನಮ್ ಬಿಟ್ಟೆ ಮಾಡಿದ್ದಾರೆ. ಎಷ್ಟು ಕಾರ್ಯಕ್ರಮಗಳಾಗಿ ನಮಗೂ ಮಾಹಿತಿ ಇದೆ. ಎಷ್ಟೋ ಕಾರ್ಯಕ್ರಮಗಳನ್ನ ನಮ್ಗೆ ಬಿಟ್ಟೆ ಮಾಡಿದ್ದಾರೆ. ನಾವು ಅದ್ ನಾವು ಅದರಲ್ಲೆಲ್ಲ ರಾಜಕೀಯ ಮಾಡೋದು ಸರ್. ಅಭಿವೃದ್ಧಿ ಆಗ್ತಿದೆಯಾ? ಆಗ್ ಆಗ್ಲಿ, ಸಂತೋಷ. ನಾವು ಆ ಆ ಮಟ್ಟಕ್ಕೆಲ್ಲ ಇಲ್ದಿಲ್ಲ ಸರ್. ಆ ಥರ ರಾಜಕೀಯ ನಮ್ಗೆ ಅವಶ್ಯಕತೆನೂ ಇಲ್ಲ ಸರ್.
ಒಟ್ಟಾರೆ ಕಾಂಗ್ರೆಸ್ ಶಾಸಕರು ಮತ್ತು ಬಿಜೆಪಿ ಜೆಡಿಎಸ್ ಮೈತ್ರಿ ಫೈಟ್ ಲೋಕಸಭೆ ಚುನಾವಣೆ ಆರಂಭದ ದಿನದಲ್ಲೇ ಕಂಡಿದೆ. ಈ ವೇಳೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ, ಸದಸ್ಯರು, ಎನ್ಡಿಎ ಮಾಜಿ ಅಧ್ಯಕ್ಷ ಮಲ್ಲಯ್ಯ, ಇಒ ಮಧು, ಪಿಡಿಒ ಪ್ರಶಾಂತ್ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. Ramprasad, K R E news T V, Nelamangala.
ನಾನು ಕೊಡಿಸ್ತೀನಿ ಲೆಟ್ರು. ಸ್ಕೂಲಲ್ಲಿ ಮಾಡ್ತಾರೆ, ಯಾಕೆ ಮಾಡೋಕ್ಕಾಗಲ್ಲ?
ಸರ್, ಹೆಂಗ್ ಸರ್ ಆಲ್ ಇಂಡಿಯಾ ಮಾಡೋಕ್ಕಾಗ್ತದೆ ಸರ್? All India.